ಪ್ರಸ್ತಾವನೆ ಸಲ್ಲಿಸಿ ನಮ್ಮ ಬಸವ ಸಮಿತಿಯಿಂದಲೇ
ಸರ್, ಇದು ಇದು ಎಂಟನೇ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಸ್ವಾಮೀಜಿಯವರು ಬಸವ ಸಮಿತಿಗೆ ಬಂದು ಎಲ್ಲರೂ ಎಲ್ಲರೂ ಕೂಡಿಕೊಂಡು ಇದರ ರಿಪ್ರೆಸೆಂಟೇಷನ್ ಅವತ್ತಿನ ದಿವಸ ಮಾಡಿ ಒತ್ತಾಯ ಮಾಡಿದ್ರಿಂದ ಈ ವರ್ಷ ಅವರು
ಅವತ್ತೇ ಲಾಲ್ಬಾಗಲ್ಲಿ ಏನಾಯಿತು, ಅದು ಉದ್ಘಾಟನೆ ಆಯಿತು. ಅವತ್ತಿನ ದಿವಸನೇ ಅವರು ಮುಖ್ಯಮಂತ್ರಿಗಳು ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು.
ಅವತ್ತು ಹದಿನೆಂಟನೇ ತಾರೀಕಿಗೆ ಅವರು ಉದ್ಘಾಟನೆ ಆದ ದಿವಸ ಅನೌನ್ಸ್ ಮಾಡಿದರು. Okay sir, okay sir.
Basava ಸಮಿತಿಯ ವತಿಯಿಂದ ಈ ವರ್ಷ ಬಸವ ಜಯಂತಿಯನ್ನು ವಿಶಿಷ್ಟವಾಗಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಪ್ರತಿ ವರ್ಷವೂ ಬಸವ ಜಯಂತಿ ನಡೀತಾ ಇರುತ್ತೆ. ದೊಡ್ಡ ದೊಡ್ಡ ಸ್ಕಾಲರ್ಸು ಬಂದು ಭಾಷಣಗಳನ್ನು ಮಾಡ್ತಾರೆ, ಸನ್ಮಾನವನ್ನು ಮಾಡ್ತೀವಿ. ಈ ರೀತಿ ಕಾರ್ಯಕ್ರಮ ಮೊದಲಿಂದ ನಡ್ಕೊಂಡು ಬಂದಿದೆ. ಈ ವರ್ಷ ಪ್ರಬಂಧ ಸ್ಪರ್ಧೆ ಮತ್ತು ಕವನ ಸ್ಪರ್ಧೆಯನ್ನು ಮುಖ್ಯವಾಗಿ ಬಸವ ಜಯಂತಿಯ ಸಂದರ್ಭಕ್ಕೋಸ್ಕರ ಇಟ್ಕೊಂಡಿದ್ದೀವಿ.
ರಾಜ್ಯ ಮಟ್ಟ
ಈ ಪ್ರಬಂಧ ಸ್ಪರ್ಧೆಯ ಉದ್ದೇಶ ಏನು ಅಂದರೆ, ಬಸವಣ್ಣನವರ ಮತ್ತು ಅವರ ಶರಣ ಬಳಗದ ಅವರ ಜೀವನ, ಅವರ ತತ್ವಗಳು, ಅವರ ದರ್ಶನ, ಅವರ ಪರಿಚಯ ಆಗಲಿ. ಆ ಒಂದು ಸ್ಪರ್ಧೆಯ ಮೂಲಕ ಸಾಮಾನ್ಯ ಜನಗಳು ನಮ್ಮ ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯ ಈ ಈ ಕಾರ್ಯಕ್ರಮ ಬಸವ ಜಯಂತಿ ದಿವಸ ಹತ್ತನೇ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಸವ ಜಯಂತಿ ಅವತ್ತಿನ ದಿವಸ ಈ ಈ ಸ್ಪರ್ಧೆ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವ್ರಿಗೆ, ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವ್ರಿಗೆ ಇಪ್ಪತ್ತೈದು ಸಾವಿರ ಪ್ರಥಮ ಬಹುಮಾನ, ಹತ್ತು ಸಾವಿರ ದ್ವಿತೀಯ ಬಹುಮಾನ ಮತ್ತು ಮೂರು ಸಾವಿರ ದ್ವಿತೀಯ ತೃತೀಯ ಬಹುಮಾನ ಕೊಡ್ತೀವಿ. ಜೊತೆಗೆ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವ್ರಿಗೆ ಹತ್ತು ಸಾವಿರ ಮೊದಲನೇ ಬಹುಮಾನ, ಎರಡು ಐದು ಸಾವಿರ ಎರಡನೇ ಬಹುಮಾನ ಮತ್ತು ಮೂರು ಸಾವಿರ ಮೂರನೇ ಬಹುಮಾನ ಕೊಡ್ತೀವಿ. ಇದು ನಮ್ಮ ಕಾರ್ಯಕ್ರಮ.
ಕವನ ಹಾಗೂ ರಾಜ್ಯ ಮಟ್ಟದ ಪ್ರಬಂಧ ಲೇಖನಗಳನ್ನು ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವ್ರು ನಮಗೆ ಕಳಿಸ್ಕೊಡ್ಬೇಕು. ಅದನ್ನು ನಾವು ಪರಿಶೀಲನೆ ಮಾಡಿ ಆ ಪ್ರಕಾರ ನಾವು ಪ್ರಬಂಧ ಪ್ರಥಮ, ದ್ವಿತೀಯ, ತೃತೀಯ ಪ್ರಬಂಧದಲ್ಲಿಯೂ ಮತ್ತು ಕವನಗಳಲ್ಲಿಯೂ ಕೂಡ ಅವನ್ನ ಆ ರೀತಿ ವ್ಯವಸ್ಥೆ ಮಾಡಿ ಬಸವ ಜಯಂತಿ ದಿನದಂದು ನಾವು ಈ ಪ್ರಬಂಧದ ಪ್ರಶಸ್ತಿಯನ್ನು ಕೊಡಲ ಕೊಡಬೇಕು.
ಇದು ಆನ್ಲೈನಾ ಅಥವಾ ಆಫ್ಲೈನಾ?
ಇದು ಇದು ಆನ್ಲೈನ್ ಅಲ್ಲ, ಆಫ್ಲೈನೇ ಆಫ್ಲೈನೇ
ಸರ್, ಭಾಗವಹಿಸಿದ ಎಲ್ಲರಿಗೂ, ಯಾರೇ ಒಂದು ಬಸವಣ್ಣವ್ರ ಕುರಿತು ಯಾರೇ ಒಂದು ಬಸವಣ್ಣವ್ರ ಕುರಿತು ಯಾರು ಚಿಕ್ಕ ಹುಡುಗ ಇರ್ಬೋದು, ಯಾರೇ ಇರ್ಬೋದು, ಅವ್ರ ಆಸಕ್ತಿ ಇದ್ದು ಬಸವಣ್ಣವ್ರ ಬಗ್ಗೆ ಏನಾದ್ರು ಬರೀಲಿ, ಅವ್ರಿಗೆ ಪ್ರೋತ್ಸಾಹ ಮಾಡೋ ಸಲುವಾಗಿ ಅವ್ರನ್ನ ಕರೆದು ಒಂದು ನಾವು ಸರ್ಟಿಫಿಕೇಟ್ ಕೊಡ್ತೀವಿ, ಪ್ರಶಸ್ತಿ ಕೊಡ್ತೀವಿ.
ಪ್ರಶಸ್ತಿ ಕೂಡ ಕೊಡ್ತೀವಿ ನಾವು. ಪ್ರತಿಯೊಬ್ಬರು ಪಾರ್ಟಿಸಿಪೇಟ್.
ಅಂದರೆ ಅವ್ರಿಗೆ ಬಸವಣ್ಣವ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋವಂಥ ಆಸಕ್ತಿ ಉಳ್ಳವರಾಗಬೇಕು, ಆರ್ಟಿಕಲ್ ಬರಿಬೇಕು ಅಂತ ಒಂದು ಉದ್ದೇಶನೂ ನಾವು ಇಟ್ಕೊಂಡಿದ್ದೀವಿ. ಎಷ್ಟೇ ಜನ ಭಾಗವಹಿಸಲಿ, ಎಲ್ಲರಿಗೂ ಒಂದೊಂದು ಕರೆದು ನಾವು ಗೌರವವಾಗಿ ಸರ್ಟಿಫಿಕೇಟ್ಕೊಂಡು ಕೊಡ್ತೀವಿ.